ಪ್ರತಿಷ್ಠೆ ಮಾಡಿದಂತಹ ಸನ್ನಿಧಿಗೆ ಬರಲಿಕ್ಕೆ ನಮ್ಗೆ ಅನುಕೂಲ ಆಗ್ತಾ ಇದೆ. ಅಂದ್ರೆ ಇವತ್ತಿನ ವಿಶೇಷವಾದಂತಹ 75ನೇ ವರ್ಷದ ವರ್ಧಂತಿ ಉತ್ಸವ ಆದ ಕಾರಣ ಇವತ್ತು ತುಂಬಾ ವಿಶೇಷವಾದಂತಹ ದಿನ. ಅಂದ್ರೆ ಪ್ರತಿಯೊಂದು ದಿಕ್ಕಿನಲ್ಲಿಯೂ ಪ್ರತಿಯೊಂದು ಮೂಲೆಯಲ್ಲಿಯೂ ಕೂಡ ಆ ಜಗದ್ಗುರುಗಳ ಆಶೀರ್ವಾದದಿಂದ ಪ್ರತಿಯೊಬ್ಬರೂ ಕೂಡ ಧಾರ್ಮಿಕ ಕಾರ್ಯದಲ್ಲಿ ಎದ್ದು ನಿಲ್ಲಲಿಕ್ಕೆ ಪ್ರತಿಯೊಂದು ದಿಕ್ಕಿನಲ್ಲಿಯೂ ಕೂಡ ರೆಡಿಯಾಗಿದ್ದಾರೆ ಎಲ್ಲರೂ ಕೂಡ. ಅಂದ್ರೆ ಎಲ್ಲಾ ದಿಕ್ಕಿನಲ್ಲಿಯೂ ಕೂಡ ಅಲ್ಲಿ ಕಲಿತು ಆ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೋದಲ್ಲಿ ಧಾರ್ಮಿಕವನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಎಲ್ಲಾ ರೀತಿಯಲ್ಲಿಯೂ ಕೂಡ ವಿಶೇಷವಾದಂತಹ ಕರ್ಮಾಂಗವನ್ನು ಮಾಡ್ತಾ ಇದ್ದಾರೆ ಹೇಳಾದ್ರೆ ಆ ಜಗದ್ಗುರುಗಳ ಆಶೀರ್ವಾದವೇ ಕಾರಣ. ಅದರಲ್ಲಿಯೂ ಕೂಡ ಕಾರವಾರದ ವ್ಯಾಪಾರಸ್ಥರ ಸನ್ನಿಧಿ ಜಗದ್ಗುರುಗಳಿಂದ ಪ್ರತಿಷ್ಠಾಪಿಸಿ ಕುಂಭಾಭಿಷೇಕವನ್ನು ಕೂಡ ನೆರವೇರಿದಂತಹ ಸನ್ನಿಧಿ ಆದ ಕಾರಣ ಈ 75ನೇ ವರ್ಷದ ವರ್ಧಂತಿಯನ್ನ ವಿಶೇಷವಾದಂತಹ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಾರಣ ಏನು ಕೇಳಿದ್ರೆ ಲೋಕ ಸಮಸ್ತ ಸುಖಿನೋ ಭವಂತು, ಅಂದ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನ ಇಟ್ಟು ಆ ಪೂಜೆಯನ್ನ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಒಂದು ವಿಶೇಷ ಏನಂತ ಕೇಳಿದ್ರೆ ಇವರ ಹೆಸರು ಗೋಪಾಲಕೃಷ್ಣ ನಾಯ್ಕ್. ಕೆಲವರಿಗೆ ಇವರದ್ದು ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಆದರೆ ಪರೋಪಕಾರಾರ್ಥಂ ಇದಂ ಶರೀರಂ ಹೇಳುವಂತಹ ಒಂದು ಒಗಟು. ಯಾಕೆ ಕೇಳಿದ್ರೆ ನನಗೆ ತಿಳಿದಿರುವ ಮಟ್ಟಿಗೆ ಅವರಲ್ಲಿ ಯಾರು ಕೆಲಸಕ್ಕೆ ಹೋಗಿರ್ತಾರ ಅವರ ಕೆಲಸ ಕಾರ್ಯಗಳನ್ನ ಒಂದು ಚೂರು ಕೂಡ ಅವರ ಮನಸ್ಸಿನಲ್ಲಿ ಯಾವುದೇ ಆಕಾಂಕ್ಷೆಗಳನ್ನ ಇಟ್ಟುಕೊಳ್ಳದೆ ಕೆಲಸ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಯಾಕೆ ಕೇಳಿದ್ರೆ ಅದು ಮಾಡಿಕೊಟ್ಟಿರುವ ಎಲ್ಲ ಜನರಿಗೂ ಗೊತ್ತಿದೆ. ಅಂದ್ರೆ ಇವತ್ತಿನ ದಿವಸ ಪರೋಪಕಾರಾರ್ಥವಾಗಿ ಯಾರು ಹೋಗ್ತಾರೋ ಅವರು ಮುಂದೆ ಬರಬೇಕು. ಯಾಕೆ ಕೇಳಿದ್ರೆ ಇವತ್ತಿನ ಧಾರ್ಮಿಕ ನಿಲ್ಬೇಕು, ಜನರ ಕಷ್ಟ ಪರಿಹಾರವಾಗಬೇಕು ಹೇಳಾದ್ರೆ ಕೆಲವರು ಉಪಕಾರವನ್ನ ಮಾಡಿದಂಥವ್ರು ಆ ಯಾರು ಉಪಕಾರ ಮಾಡಿರ್ತಾರೋ ಅವರನ್ನು ಅವ್ರಿಗೆ ಗೊತ್ತಿರ್ತದೆ, ಎಲ್ಲರಿಗೂ ಗೊತ್ತಿರೋದಿಲ್ಲ. ಅಂತಹ ವ್ಯಕ್ತಿ ಗೋಪಾಲಕೃಷ್ಣ ನಾಯಕ್ ಅವರು. ಅಂದ್ರೆ ಒಂದು ಸಂತೋಷ ಏನು ಕೇಳಿದ್ರೆ ಇವತ್ತಿನ ವಿಶೇಷವಾದಂತಹ